ಬನಶಂಕರಿ ದೇವಸ್ಥಾನದಲ್ಲಿ ಬನದ ಹುಣ್ಣಿಮೆ ಪ್ರಯುಕ್ತ ಚಂಡಿಕಾ ಹೋಮ. ಪಾವಗಡ ಪಟ್ಟಣದ ಬನಶಂಕರಿ ದೇವಸ್ಥಾನದಲ್ಲಿ ಬನಶಂಕರಿ ದೇವಸ್ಥಾನ ಸೇವಾ ಸಮಿತಿ ವತಿಯಿಂದ ಬನದ ಹುಣ್ಣಿಮೆ ಪ್ರಯುಕ್ತ ಇಪ್ಪತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದರವರೆಗೆ, ಅಂದರೆ ಐದು ದಿನಗಳ ಕಾಲ ವಿಶೇಷ ಪೂಜೆಗಳನ್ನು ಏರ್ಪಡಿಸಲಾಗಿತ್ತು. ಗುರುವಾರ ಇಪ್ಪತ್ತೈದನೇ ತಾರೀಕು ಗುರುವಾರ ಒಂದು ಸಾವಿರದ ನೂರ ಹದಿನಾರು ನಿಂಬೆ ಹಣ್ಣಿನ ಅಲಂಕಾರ ಮತ್ತು ಚಂಡಿಕಾ ಹೋಮಗಳನ್ನು ಏರ್ಪಡಿಸಿದ್ದರು. ಇನ್ನು ಗುರುವಾರ ಬೆಳಗ್ಗೆ ಏಳು ಮೂವತ್ತರಿಂದ ಹನ್ನೆರಡು ಗಂಟೆವರೆಗೆ ದೇವಿಗೆ ಅಭಿಷೇಕ, ಅರ್ಚನೆ, ಗಣಪತಿ ಹೋಮ, ಲಲಿತಾ ಸಹಸ್ರನಾಮ, ಚಂಡಿಕಾ ಹೋಮ, ಪೂರ್ಣಾಹುತಿಗಳನ್ನು ಮತ್ತು ಸಾವಿರದ ನೂರ ಹದಿನಾರು ನಿಂಬೆ ಹಣ್ಣಿನ ಅಲಂಕಾರಗಳೊಂದಿಗೆ ಮಹಾಮಂಗಳಾರತಿ ನೆರವೇರಿಸಿ ನಂತರ ಭಕ್ತರಿಗೆ ತೀರ್ಥ ಪ್ರಸಾದವನ್ನು ವಿತರಣೆ ಮಾಡಿದ್ದಾರೆ. ಈ ವೇಳೆ ನೂರಾರು ಭಕ್ತರು ದೇವಿಯ ದರ್ಶನ ಪಡೆದುಕೊಂಡರು. ಈ ಒಂದು ದರ್ಶನದ ಸಮಯದಲ್ಲಿ ನೂಕುನುಗ್ಗಲುಂಟಾಯಿತು. ಇನ್ನು ಈ ಒಂದು ಚಂಡಿಕಾ ಹೋಮದ ಕಾರ್ಯಕ್ರಮದಲ್ಲಿ ಪುರಸಭಾ ಸದಸ್ಯರಾದ ಸುದೇಶ್ ಬಾಬು, Sudhalakshmi, Pramod Kumar, Jahnavi Vishwanath, Gorti Nagaraj, S B I bank manager Chandrashekar ಮತ್ತಿತರ ಪ್ರಮುಖರು ದೇವಿಯ ದರ್ಶನ ಪಡೆದುಕೊಂಡಿದ್ದಾರೆ. ಈ ವೇಳೆ ದೇವಸ್ಥಾನದ ಸೇವಾ ಸಮಿತಿಯ ಅಧ್ಯಕ್ಷರಾದ ದೇವೇಂದ್ರಪ್ಪ, ಉಪಾಧ್ಯಕ್ಷರಾದ ಎಲ್ ಲಕ್ಷ್ಮಣ್, ಕಾರ್ಯದರ್ಶಿ ಎಸ್ ಶೇಷಗಿರಿ, ಜಂಟಿ ಕಾರ್ಯದರ್ಶಿ ಎಸ್ ನಾಗರಾಜ್, ಖಜಾಂಚಿ ಪಿ ಬಿ ಗೋಪಾಲ್ ಮತ್ತು ಪ್ರಧಾನ ಅರ್ಚಕರಾದ ಪಿ ವಿ ಅನಂತರಾಮ್ ಮತ್ತು ತಂಡ ಉಪಸ್ಥಿತರಿದ್ದರು. ಬನ್ನಿ, ಈ ವೇಳೆ ಈ ಒಂದು ಚಂಡಿಕಾ ಹೋಮದ ಬಗ್ಗೆ ಅರ್ಚಕ ತಂಡದಲ್ಲಿ ಒಬ್ಬರಾದ ವಿಶ್ವನಾಥ್ ಅವರು ಪಾವಗಡ ಪವರ್ ನ್ಯೂಸ್ಗೆ ಮಾಹಿತಿಯನ್ನು ನೀಡಿದ್ದು ಹೀಗೆ. ಈಗ ಪಾವಗಡ ಪಟ್ಟಣದ ಬನಶಂಕರಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆಗಳನ್ನು ಮಾಡಿದ್ದಾರೆ. ಯಾವ ರೀತಿಯಾದಂಥ ಪೂಜೆ ಪುನಸ್ಕಾರಗಳನ್ನು ಮಾಡಿದ್ದಾರೆ?
ಇದು ಪಾವಗಡ ಬನಶಂಕರಿನಲ್ಲಿ ಬನದುಣ್ಣಿಮೆ ಅಂತ ಒಂದು ಕಾರ್ಯಕ್ರಮ ನಡೆಯುತ್ತೆ.
ಹಾಂ.
ಈ ಬನದುಣ್ಣಿಮೆ ಮೊದಲನೇದಾಗಿ ಇದಾಗೋದು ಅಂತಂದರೆ ಬಾಗಲಕೋಟೆ ತಾಲೂಕಿನ ಬಾದಾಮಿ ಜಿಲ್ಲೆಯಲ್ಲಿ ಬನಶಂಕರಿ ತಾಯಿಗೆ ಪೌಷ್ಯ ಮಾಸದ ಮೊದಲನೇ ದಿವಸದಿಂದ ಹಿಡಿದು ಪೂರ್ತಿ ಒಂದು ತಿಂಗಳ ಕಾಲ ಜಾತ್ರೆ ಇರುತ್ತೆ. ಇವತ್ತು ಅಲ್ಲೂ ಸಹ ನಾನು ಬ್ರಹ್ಮರಥೋತ್ಸವ ಮತ್ತು ಜಾತ್ರಾ ಮಹೋತ್ಸವ ಅಂಗವಾಗಿರ್ತದೆ. ಅದೇ ರೀತಿಯಾಗಿ ಪಾವಗಡದಲ್ಲೂ ಸಹ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಈ ಬನಶಂಕರಿ ದೇವಸ್ಥಾನ ಪ್ರಾರಂಭ ಆಯಿತು. ಅವತ್ತಿನಿಂದ ಇವತ್ತಿನವರೆಗೂ ಈ ಬನದುಣ್ಣಿಮೆ ಕಾರ್ಯಕ್ರಮ ಚಂಡಿ ಹೋಮದೊಂದಿಗೆ ನಡ್ಕೊಂಡ್ ಬರ್ತಾ ಇದೆ. ಇದಕ್ಕೆ ಈಗಾಗಲೇ ಮೂವತ್ತೊಂದು ವರ್ಷ ತುಂಬಿ ಮೂವತ್ತೆರಡು ವರ್ಷಕ್ಕೆ ಈ ದೇವಸ್ಥಾನ ಕಾಲಿಟ್ಟಿದೆ. ಇಲ್ಲಿ ಪ್ರತಿ ಬನದ ಹುಣ್ಣಿಮೆಯಲ್ಲೂ ವಿಶೇಷ ಪೂಜೆಗಳನ್ನ ಏರ್ಪಡಿಸ್ತಾ ಇರ್ತೀವಿ. ಮೊದಲು ಒಂಬತ್ತು ದಿನಗಳ ಪೂಜೆ ನಡೀತಾ ಇತ್ತು. ಆದರೆ ಈಗ ಸಮಯದ ಅಭಾವದಿಂದ ಐದು ದಿನಗಳ ಕಾಲ ಪೂಜೆ ನಡೆಯುತ್ತೆ. ಕೊನೆಯ ದಿವಸ ಹುಣ್ಣಿಮೆ ದಿವಸ ಸಾವಿರದ ನೂರ ಹದಿನಾರು ನಿಂಬೆಹಣ್ಣಿನ ಅಲಂಕಾರವನ್ನು ಮಾಡಿ ತಾಯಿಗೆ ಚಂಡಿಕಾ ಯಾಗವನ್ನು ಮಾಡಿ ಸಹಸ್ರ ಕುಂಕುಮಾರ್ಚನೆಗಳನ್ನು ಮಾಡಿ ಪೂರ್ಣಾಹುತಿಯನ್ನು ಸಲ್ಲಿಸ್ತಾರೆ. ನಂತರ ಬಂದಿರತಕ್ಕಂಥ ಎಲ್ಲ ಭಕ್ತರಿಗೂ ಮಹಾಮಂಗಳಾರತಿಯ ನಂತರ ತೀರ್ಥಪ್ರಸಾದ ವಿನಿಯೋಗ ಇರುತ್ತೆ. ಇಲ್ಲಿ ಸಾಯಂಕಾಲದ ಹೊತ್ತು ವಿಶೇಷವಾಗಿ ಬನಶಂಕರಿ ಹುಣ್ಣಿಮೆ ಪ್ರಯುಕ್ತ ಒಂದು ವಿಶೇಷ ಅಂತಂದರೆ ಒಂಬತ್ತು ಜನ ಕುಮಾರಿಯರಿಗೆ ಪೂಜೆಯನ್ನು ಮಾಡೋದು, ಕುಮಾರಿ ಪೂಜೆ ಅಂತ ಮಾಡುತ್ತೆ. ಮೊದಲನೇ ದಿವಸ ಇಲ್ಲಿ ಚಂದ್ರಾಲಂಕಾರ ಮತ್ತು ಲಕ್ಷ್ಮೀ ಅಲಂಕಾರವನ್ನು ಮಾಡಿತ್ತು. ಎರಡನೇ ದಿವಸ ಪುಷ್ಪ ಕಲಶ ಅಲಂಕಾರವನ್ನು ಮಾಡಿತ್ತು. ಮೂರನೇ ದಿವಸ ನವದ ಮೂರನೇ ದಿವಸ ಪುಷ್ಪ ಅಲಂಕಾರ ಮತ್ತು ವಿಳೆದೆಲೆ ಮತ್ತು ಅಡಿಕೆ ಕಾಯಿಗಳ ಅಲಂಕಾರ ಮಾಡಿತ್ತು. ನಾಲ್ಕನೇ ದಿವಸ ನಿನ್ನೆ ಪೂರ್ತಿಯಾಗಿ ಪುಷ್ಪ ಅಲಂಕಾರ ಮಾಡಿತ್ತು. ಇವತ್ತು ಐದನೇ ದಿವಸ ಸಾವಿರದ ನೂರ ಹದಿನಾರು ನಿಂಬೆಹಣ್ಣಿನ ಅಲಂಕಾರ ಮಾಡಿದೆ. ಈ ವಿಶೇಷವಾಗಿ ಈ ಜಾತ್ರಾ ಮಹೋತ್ಸವ ಏನಂತಂದರೆ ಈ ಎಲ್ಲರನ್ನೂ ಆಕರ್ಷಿಸ್ತಕ್ಕಂಥದ್ದು. ಇಡೀ ಕರ್ನಾಟಕದಲ್ಲಿ ಬನದಹುಣ್ಣಿಮೆ ಅಂತಂದರೆ ಒಂದು ದೊಡ್ಡ ಜಾತ್ರೆ. ಈ ಜಾತ್ರೆ ಪ್ರಯುಕ್ತ ಪಾವಗಡದಲ್ಲೂ ಸಹ ಈ ಒಂದು ಬನಶಂಕರಿ ದೇವಸ್ಥಾನ ಇರೋದ್ರಿಂದ ಇಲ್ಲಿ ವಿಶೇಷವಾಗಿ ಸಹಸ್ರಾರು ಜನ ಸೇರಿ ಈ ಒಂದು ಕೈಂಕರ್ಯಗಳನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇದಕ್ಕೆ ಆದಂಥ ಬನದ ತಾಯಿ ಬನಶಂಕರಿಯ ಕುಲಸ್ಥರಾದಂಥ ಅನೇಕ ಕುಟುಂಬಗಳು ಪಾವಗಡ ತಾಲೂಕಿನಲ್ಲಿದೆ. ನಾವು ಸಹ ಬನಶಂಕರಿ ದೇವ ಒಂದು ನಮ್ಮ ಮನೆಯ ದೇವರು ಮತ್ತು ಆರಾಧ್ಯ ದೇವ ನಮಗೆ. ಆದ್ದರಿಂದ ಇಪ್ಪತ್ತ್ಮೂರು ವರ್ಷಗಳಿಂದ ನಾವು ಸಹ ಈ ಒಂದು ಕಾರ್ಯದಲ್ಲಿ ಪಾಲ್ಗೊಂಡು ಚಂಡಿ ಹೋಮವನ್ನು ಸತತವಾಗಿ ನಡೆಸ್ಕೊಂಡು ಬರ್ತಾ ಇದ್ದೇವೆ. ತಾಯಿಯ ದೇವಿಯ ಅನುಗ್ರಹ ಎಲ್ಲರಿಗೂ ಒಳ್ಳೆಯದಾಗಿ ತಾಲೂಕಿಗೆ ಸುಭಿಕ್ಷೆ ಆಗಲಿ, ಅತಿವೃಷ್ಟಿ ಅನಾವೃಷ್ಟಿ ಇದಿಲ್ಲದೇ ಎಲ್ಲರನ್ನು ಕಾ ತಾಯಿ ಕಾಪಾಡ್ಕೊಂಡ್ ಬರಲಿ ಅಂತೇಳಿ ನಾನು ಪ್ರಾರ್ಥಿಸ್ತೀನಿ ಭಗವತಿಯಲ್ಲಿ. ಅದೇ ರೀತಿ
ನಿಮ್ಮ ಹೆಸರು?
ನನ್ನ ಹೆಸರು ವಿಶ್ವನಾಥ್ ಅಂತೇಳಿ. ಇಲ್ಲಿ ಪಾವಗಡ ಪಟ್ಟಣದಲ್ಲಿ ಪ್ರಮುಖವಾಗಿ ನಾನು ಗಾಯತ್ರಿ ಪತ್ತಿನ ಸಹಕಾರ ಸಂಘದಲ್ಲಿ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಅದೇ ರೀತಿ ಈ ಒಂದು ಎಸ್ ಎಸ್ ಕೆ ಸಂಘದ ನಿರ್ದೇಶಕರಾಗಿ ಸೇವೆ ತಾಯಿಯ ಶನಿದೇವರ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ಈ ಬನಶಂಕರಿ ತಾಯಿ ಸಹ ನಮ್ಮ ಮನೆಯವರಾಗಿರೋದ್ರಿಂದ ಆ ತಾಯಿ ಸೇವೆ ಸಹ ನಾನು ಇಪ್ಪತ್ತ್ಮೂರು ವರ್ಷದಿಂದ ಸಲ್ಲಿಸ್ಕೊಂಡ್ ಬರ್ತಾ ಇದ್ದೀನಿ.
ತಿರ್ಗಪ್ಪ ತಿರ್ಗಾ ಹಿಂಗೆ.
ಅಲ್ಲೂ ತಗೊಂಡಿದ್ದೀನಿ.
ಇನ್ನು ಭಾರ್ಗವ್ ಇನ್ನೊಂದೆರಡು.
ಇಲ್ಲಿಗೆ ನಮ್ಮ ಇಂದಿನ ವಿಶೇಷ ದೈವ ಸಂಚಿಕೆ ಮುಕ್ತಾಯವಾಯಿತು. ನಾಳಿನ ಮುಂದಿನ ಸಂಚಿಕೆಯೊಂದಿಗೆ ಕ್ಯಾಮರಾ ಪರ್ಸನ್ ಅನಿಲ್ ಮಹದೇವ್ ಜೊತೆ ಸತ್ಯ ಲೋಕೇಶ್, PAVAGADA POWER NEWS.